ಸಾರಥಿ ಫಿಲ್ಮ್ ನೋಡಿದ್ದೀರಲ್ಲ ನೀವು? ಅದರಲ್ಲಿ ಒಂದು ಜೆ ಸಿ ಬಿಗೆ ದರ್ಶನ್ ಹೊಡೆಯುವಂಥ ಸೀನ್ ಇದೆಯಲ್ಲ, ಆ ಒಂದು ಸೀನಲ್ಲಿ ಕೆಳಗೆ ಬಿದ್ದಂಥ ಈ ಒಂದು ಕೊಂಡಿ ನೋಡಿ ಇಲ್ಲಿ ಬಾಕಿಯಾಗಿದೆ.
ಸಿಕ್ಕಾಕೋಬೇಡ, ಕತ್ತರ್ಸೋಗ್ತ್ಯಾ.
ಹಲೋ, ಹಾಯ್, ನಮಸ್ತೆ, ಹೊಸ ವಿಡಿಯೋಗೆ ಸ್ವಾಗತ. ನಾನಿವಾಗ ಒಂದು ಇಲ್ಲಿ ಹೊಸ್ಮಠದಲ್ಲಿರುವಂಥ ಒಂದು ಮಿನಿ ಪವರ್ ಪ್ರಾಜೆಕ್ಟ್ನ ಹತ್ತಿರ ಇದ್ದೀನಿ ನೋಡಿ. ಇಲ್ಲಿ ನಡೀಲಿಕ್ಕೆ ತುಂಬ ಅಪಾಯಕಾರಿಯಾಗಿದೆ, ಯಾವುದೇ ಆಧಾರ ಇಲ್ಲ ಇಲ್ಲಿ. ಈ ನದಿ ಹೋಗಿ ಅಲ್ಲಿ ಕೆಳಗೆ ಸುಬ್ರಹ್ಮಣ್ಯದಿಂದ ಬರುವಂತಹ ಕುಮಾರಧಾರ ನದಿಗೆ ಹೋಗಿ ಸೇರುತ್ತೆ. ಇದು ಗುಂಡ್ಯ ಹೊಳೆ. ಈ ಗುಂಡ್ಯ ಹೊಳೆಗೆ ಹೊಸ್ಮಠದ ಕೊಲ್ಯದ ಕಟ್ಟ ಅಂತ ಒಂದು ಪ್ಲೇಸಲ್ಲಿ ಸಣ್ಣ ಒಂದು ಡ್ಯಾಮನ್ನು ಕಟ್ಟಿಕೊಂಡು ಇಲ್ಲಿ ನೀರನ್ನು ಶೇಖರಿಸಿ ಈ ಒಂದು ಕಾಲುವೆಯ ಮೂಲಕವಾಗಿ ಆ ಕಡೆ ಬಿಡ್ತಾರೆ. ಮತ್ತು ಅಲ್ಲಿ ಕೆಳಗೆ ಪವರ್ ಹೌಸ್ ಇದೆ, ಅಲ್ಲೆಲ್ಲ ಕರೆಂಟ್ ಎಲ್ಲ ರೆಡಿ ಆಗುತ್ತೆ. ಅದರ ಬಗ್ಗೆ ನಾನು ಮತ್ತೆ ತೋರಿಸ್ತೀನಿ. ಈಗ ನಾವು ಪವರ್ ಹೌಸ್ ಕಡೆ ಹೋಗುವ, ಅಲ್ಲಿ ಯಾವ ರೀತಿ ಕರೆಂಟ್ ರೆಡಿ ಆಗುತ್ತೆ ಅನ್ನೋದರ ಬಗ್ಗೆ ನೋಡುವ. ಈಗ ಅಲ್ಲಿ ಯಾರೂ ಇಲ್ಲ, ಹಾಗಾಗಿ ಪರ್ಮಿಷನ್ ಇಲ್ಲದೆ ಒಳಗೆ ಹೋಗುವ ಹಾಗಿಲ್ಲ. ಆದರೂ ಆದಷ್ಟು ನಾನು ಹೊರಗಿನಿಂದ ಅದನ್ನು ತೋರಿಸ್ತೀನಿ, ನೋಡಿ ಬನ್ನಿ. ನೋಡಿ, ಈಗ ನಾವು ಪವರ್ ಹೌಸ್ ಹತ್ರ ಬಂದಿದ್ದೀವಿ, ರೀಚ್ ಆಗಿದ್ದೀವಿ. ನೋಡಿ, ಇದುವೇ ಪವರ್ ಹೌಸ್. ಇದು ನಾವು ಹೊರಗಿನಿಂದ ನೋಡುವಂಥದ್ದು, ಕೆಳಗೆ ಇಳಿಯುವ ಹಾಗಿಲ್ಲ. ಇದೆಲ್ಲ ಜನರೇಟರ್ಗಳು ಈಗ ಕಾರ್ಯನಿರ್ವಹಿಸ್ತಾ ಇಲ್ಲ, ಮಳೆ ಇಲ್ಲ ಅಲ್ವಾ, ಹಾಗಾಗಿ ನಿಲ್ಲಿಸಿದ್ದಾರೆ. ನೋಡಿ, ಈ ಕಾಲುವೆ ಮುಖಾಂತರ ಇಲ್ಲಿಂದ ಬರುವಂಥ ನೀರನ್ನು ಒಳಗಿನಿಂದ ಹಾಯಿಸಲಾಗುತ್ತೆ ರಭಸವಾಗಿ. ಮತ್ತು ಅಲ್ಲಿ ಟರ್ಬನನ್ನು ತಿರುಗಿಸಲಾಗುತ್ತೆ. ಆ ಟರ್ಬನಿಗೆ ಕನೆಕ್ಟ್ ಆಗಿರುವಂಥ ಜನರೇಟರ್ ತಿರುಗುತ್ತೆ, ಆಗ ಕರೆಂಟ್ ಪ್ರೊಡ್ಯೂಸ್ ಆಗುತ್ತೆ. ಇಷ್ಟು ಪ್ರೊಸೆಸ್ ಆಗುತ್ತೆ. ಇಲ್ಲಿಂದ ಕರೆಂಟನ್ನು ನೇರವಾಗಿ kadaba ಸಬ್ಸ್ಟೇಷನ್ಗೆ ಕಳಿಸಲಾಗುತ್ತೆ. ಅಲ್ಲಿಂದ ಮತ್ತೆ ಎಲ್ಲ ಮನೆಗಳಿಗೆ ಸರಬರಾಜು ಮಾಡಲಾಗುತ್ತೆ. ನೋಡಿ, ಜನರೇಟರ್ ಎಲ್ಲಿಯಾದರೂ ಹಾಳಾದರೆ ಅದನ್ನು ರಿಪೇರಿ ಮಾಡಲಿಕ್ಕೆ ಕ್ರೇನನ್ನು ಎತ್ತಬೇಕಲ್ಲ, ಈ ಪರ್ಮನೆಂಟ್ ಕ್ರೇನ್ ಅದು ಆಚೆ ಈಚೆ ಚಲಿಸುತ್ತೆ ನೋಡಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋಕ್ಕೆ ಮಾತ್ರ ಮರಿಬೇಡಿ. ಹಾಗೆ ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್.